गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने। गानोत्सुकाय गानमत्ताय गानोत्सुकमनसे। गुरुपूजिताय गुरुदैवताय गुरुकुलस्थायिने। गुरुविक्रमाय गुह्यप्रवराय गुरवे गुणगुरवे। गुरुदैत्यकलक्षेत्रे गुरुधर्मसताराध्याय। गुरुपुत्रपरित्रात्रे गुरुपाखण्डकण्टकाय। गीतसाराय गीततत्त्वाय गीतगोत्राय धीमहि। गूढगुल्फाय गन्धमत्ताय गोजयप्रदाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि।
ಸರ್, ನಮಸ್ಕಾರ. ನಮ್ಮ ಹೆಸರು ವಸಂತ್ ಕುಮಾರ್ ಅಂದ್ಬಿಟ್ಟು. ನಾವು ತಾವರೆಕೆರೆಯಲ್ಲಿ ಮಣ್ಣಿನ ಗಣಪತಿ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದೀವಿ. ನಮ್ಮದು ಏನಂದರೆ ಪೂರ್ತಿಯಾಗಿ ನಾವು ಪರಿಸರ ಸ್ನೇಹಿ ಗಣಪತಿ ಮಾತ್ರ ಮಾಡೋದು. ಯಾವುದೇ POP ಆಗಲಿ, ಯಾವುದೇ ಕೆಮಿಕಲ್ ಮಿಕ್ಸು ಮಾಡಲ್ಲ. ಪೂರ್ತಿ ನಾವು ಪರಿಸರ ಸ್ನೇಹಿ ಗಣಪತಿಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಸುಮಾರು ಒಂದು 20-25 ವರ್ಷದಿಂದ ನಮ್ಮ ತಂದೆಯವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ತಂದೆಯವ್ರು ಆದಮೇಲೆ ನಮ್ಮ ಬ್ರದರು, ನಾವು ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಬನ್ನಿ, ನಮ್ಮ ದಯವಿಟ್ಟು ಬನ್ನಿ. ಈಗ ಏನಂದರೆ POP ಗಣಪತಿಗಳು ತುಂಬ ಹಾವಳಿ ಜಾಸ್ತಿ ಆಗಿದೆ. ನಮ್ಮ ತಾಲೂಕಲ್ಲಿ ಆಗಿರ್ಬೋದು, ಬೆಂಗಳೂರು ಜಿಲ್ಲೆಯಲ್ಲಿ ಆಗಿರ್ಬೋದು, ತುಂಬ POP ಹಾವಳಿ ಜಾಸ್ತಿ. ಆದ್ದರಿಂದ ನಮ್ಮ ಮಣ್ಣಿನ ಗಣಪತಿಗೆ ಸ್ವಲ್ಪ ಬೇಡಿಕೆ ಕಡಿಮೆ ಆಗ್ತಾ ಇದೆ. ಈ ಗಣಪತಿ ಕೂರ್ಸೋರು ಏನು ಮಾಡ್ಬೇಕಂದ್ರೆ, ನಮ್ಮದೊಂದು ವಿನಂತಿ, ಆದಷ್ಟು ನೀವು ಮಣ್ಣಿನ ಗಣಪತಿಗಳನ್ನ, ಮಣ್ಣಿನ ಗಣಪತಿ ಹಾಗೂ ಪರಿಸರ ಸ್ನೇಹಿ ಗಣಪತಿ ಕುಣಿಸಿ ಪೂಜೆ ಮಾಡಿ ನಮ್ಮ ಸಂಸ್ಕೃತಿನ, ನಮ್ಮ ಹಿಂದೂ ಸಂಸ್ಕೃತಿನ ಉಳಿಸ್ಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಯಾಕಂದರೆ POP ಗಣಪತಿನ ನೀರಲ್ಲಿ ಬಿಟ್ಟು ಅದು ವಿಸರ್ಜನೆ ಆದಮೇಲೆ ಅದು ಕರಗಲ್ಲ. ಮತ್ತು ಕಾರ್ಪೊರೇಷನ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಎಲ್ಲ ಒಡೆದಾಕಿ ತಗೊಂಡೋಗಿ ತಿಪ್ಪೆಗಾದರೂ ಎಲ್ಲ ಈ ಬಿಸಾಕ್ತಾರೆ. ಅದು ಪೂಜೆ ಮಾಡಿ ನಮಗೆ ಯಾರಿಗೆ ಅದು ಪೂಜೆ ಮಾಡೋರಿಗೆ ಪ್ರತಿಫಲ ಇರಲ್ಲ. ಅದರಿಂದ ನಾವು ವಿನಂತಿ ಏನಂದರೆ, ಮಣ್ಣಿನ ಗಣಪತಿನ ಎಲ್ಲರೂ ಯಾರ್ಯಾರು ಗಣಪತಿ ಪೂಜೆ ಮಾಡ್ತೀರಾ, ನಮ್ಮ ಹಿಂದೂ ಇವ್ರಿಗೆ ಮಣ್ಣಿನ ಗಣಪತಿ ಹಾಗೂ ಪರಿಸರ ಪ್ರೇಮಿ ಯಾವುದಾದ್ರು ಪರಿಸರ ಸ್ನೇಹಿ ಗಣಪತಿನ ಕುಣಿಸಿ ಪೂಜೆ ಮಾಡಿಸ್ಬೇಕು ಅಂತ ನಾವು ವಿನಂತಿ ಮಾಡ್ಕೊತೀವಿ. ನಮ್ಮದು ಅಡ್ರೆಸ್ ಬಂದು ತಾವರೆಕೆರೆ, ಹೊಸಕೋಟೆ ತಾಲೂಕು ತಾವರೆಕೆರೆ. ಈ ಓಲ್ವ ಹತ್ರ ಬಂದರೆ ನಮ್ಮ ಫ್ಯಾಕ್ಟ್ರಿ ಸಿಗುತ್ತೆ. ಎಲ್ಲರೂ ಬನ್ನಿ, ಪರಿಸರ ಸ್ನೇಹಿ ಗಣಪತಿ ಕುಣಿಸೋಣ, ಪೂಜೆ ಮಾಡಿ ಉಳಿಸೋಣ. ನಮ್ಮ ಹತ್ರ ಗಣಪತಿ ಬಂದು 3.5 ಅಡಿಯಿಂದ 7.5 ಅಡಿ ಗಂಟ ಇದೆ ಮಣ್ಣಿನ ಗಣಪತಿ. ಹಾಗೂ ಪೇಪರ್ ಗಣಪತಿ ಬಂದು 8 ಅಡಿಯಿಂದ 15 ಅಡಿ ಗಂಟ ಇದೆ. ಬನ್ನಿ, ಎಲ್ಲ ಥರ ಎಲ್ಲ ನಿಮ್ಗೆ ಯಾವ ಥರ ಮಾಡಬೇಕಾದ್ರೂ ನಾವು ಮಾಡಿಕೊಡ್ತೀವಿ. 3-4 ತಿಂಗಳು ಮುಂಚೆ ಬಂದರೆ ನಿಮ್ಗೆ ಕಸ್ಟಮೈಸ್ ಬೇಕಾದ್ರೂ ಮಾಡಿಕೊಡ್ತೀವಿ. ಇಲ್ಲ ಅಂದರೆ ನಮ್ಮ ಹತ್ರ ಆಲ್ರೆಡಿ ನಮ್ಮ ಹತ್ರ ಒಂದು 25ರಿಂದ 30 ಮಾಡಲಿದ್ದಾವೆ. ಒಂದು ಯಾವುದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಇರೋದ್ರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಕಲರ್ ಯಾವ್ದು ಬೇಕಾದ್ರೂ ಹೇಳಿದ್ರು ಅದೇ ರೀತಿಯೂ ಮಾಡಿಕೊಡ್ತೀವಿ. ಈ ವರ್ಷದ್ದು ಹೊಸ ಗಣಪತಿ ಅಂದರೆ, ಬನ್ನಿ ಸರ್ ಇಲ್ಲಿ ನೋಡಿ ಸರ್, ಈ ವರ್ಷದ ಹೊಸ ಮಾಡಲಿದು. ಇದು ರಾಮನ್ ಥರ ಬಿಲ್ ಬಿಡ್ತಾ ಇರೋದು, ಬಿಲ್ಲು ಬಾಣ ಬಿಡ್ತಾ ಇರೋದು. ಇದು ಈ ವರ್ಷ ತುಂಬಾ ರನ್ನಿಂಗ್ ಅಲ್ಲಿ ಇದೆ ಈ ಮಾಡಲು. ಅದೇ ಹಾಗೆ ಬನ್ನಿ. ಇದು 6 ಅಡಿ ಬರುತ್ತೆ, 6 ಅಡಿ ಬರುತ್ತೆ. ಎಲ್ಲ ವೀಕ್ಷಕರಿಗೆ, ಗಣಪತಿ ಕುಣ್ಸೋರ್ಗೆ ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಹತ್ರ ಬನ್ನಿ, ರೇಟ್ ಬಗ್ಗೆ ಚಿಂತಿಸ್ಬೇಡಿ. ನಾವು ಹೋಲ್ಸೇಲ್ ಅವ್ರಿಗೆ ಏನು ನಾವು ಪ್ರೈಸ್ ಹಾಕ್ಕೊಡ್ತೀರೋ ಹೆಚ್ಚು ಕಮ್ಮಿ ಅದೇ ರೇಟಲ್ಲೇ ನಿಮಗೂ ಕೊಡ್ತೀವಿ. ಆದಷ್ಟು ಕಡಿಮೆ ಬೆಲೆಗೆ ಉತ್ತಮ ಗಣಪತಿನ ಎಲ್ಲರಿಗೂ ಕೊಡೋಕೆ ನಾವು ಪ್ರಯತ್ನ ಪಡ್ತೀವಿ. ಆಲ್ ಓವರ್ ಕರ್ನಾಟಕ ನಮ್ಮ ಗಣಪತಿ ಕೊಡ್ತಾ ಇದೀವಿ. ಕೊಳ್ಳೇಗಾಲ ಹೋಗುತ್ತೆ, ಮೈಸೂರು, ಬೆಂಗಳೂರು, ಆ ಬೆಂಗಳೂರು ಎಲ್ಲ ಮೂಲೆಗಳಿಗೂ ಹೋಗುತ್ತೆ. ಆಲ್ ಓವರ್ ಕರ್ನಾಟಕ, ಹಾಸನ ಹೋಗುತ್ತೆ, ಸಕಲೇಶಪುರ ಹೋಗುತ್ತೆ, ಕೊಡ್ತಾ ಇದೀವಿ ಸರ್. ಕರ್ನಾಟಕ ಮೂಲೆ ಮೂಲೆ. ತಾವರೆಕೆರೆ ಅಡ್ರೆಸ್ ಅಂದ್ರೆ ನೀವು ಹೊಸಕೋಟೆ ಬಿಟ್ಟು ಕೋಲಾರ ರೋಡ್ ತಾವರೆಕೆರೆ ಬಂದ್ಬಿಟ್ಟು ಗಣಪತಿ ಫ್ಯಾಕ್ಟ್ರಿ ಕೇಳಿದ್ರೆ ಹೇಳ್ತಾರೆ. ನಿಮ್ಗೆ ಅದು ಗೊತ್ತಾಗ್ಬೇಕು ಅಂದ್ರೆ ಎಲ್ಲ ಡೈರಿ ಸರ್ಕಲ್ ಅಲ್ಲಿ ಬಂದ್ರೆ ಡೈರಿ ಸರ್ಕಲ್ ಮುಂದೆನೆ ನಮ್ಮ ಫ್ಯಾಕ್ಟ್ರಿ ಇರೋದು.
ನಿಮ್ಮ ಫ್ಯಾಕ್ಟ್ರಿ ಹೆಸರೇನು?
ನಮ್ದು ಶ್ರೀ ಪಟಾಲಮ್ಮ ಮತ್ತು ಮುತ್ಯಾಲಮ್ಮ ಗಣಪತಿ ಕೈಗಾರಿಕಾ ಕೇಂದ್ರ ಅಂದ್ಬಿಟ್ಟು ನಮ್ಮ ಫ್ಯಾಕ್ಟ್ರಿ ಹೆಸರು.
ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
ನಮ್ಮದು ಮೊಬೈಲ್ ನಂಬರ್ ಬಂದು 9986065161 ಹಾಗೂ ನಮ್ಮ ಬ್ರದರ್ ರವಿಚಂದ್ರ ಅವ್ರದ್ದು 9900226693. ಇದು ನಮ್ಮ ಮೊಬೈಲ್ ನಂಬರು. ದಯವಿಟ್ಟು ಯಾರಿಗಾದ್ರೂ ಗಣಪತಿ ಬೇಕಾದರೆ ದಯವಿಟ್ಟು ಈ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.